ನಮಸ್ತೆ ಗೆಳೆಯರೇ, ನಾನು yakshith Gowda ಮಾತಾಡ್ತಾ ಇದ್ದೀನಿ. ಪಾರಿವಾಳ ಇಲ್ಲಿ ಬರ್ತಾರೆ, ಆರಿಸ್ತಾರೆ, ತುಂಬ ಪ್ಯಾಷನೇಟಾಗಿ ಪಾಪ ಸಾಕ್ತಾ ಇದ್ದಾರೆ. ಒಂದ್ಸತಿ ನೋಡಬೇಕು, ಅದ್ರದ್ದು ಬಗ್ಗೆ ತಿಳ್ಕೊಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಪ್ರೀತಿಯ ಪಾರಿವಾಳ ಅರಿವತ್ತ ಗೆಳೆಯ. ಇಲ್ಲಿ ಪಾರಿವಾಳ ಸಂಸಾರನೆ ಮಾಡಿಸಿದ್ರಾ?
ಬಾಜಿ ಮಾಡ್ಬೇಕು, ಏಟ್ ಹೊಡಿಬೇಕು,
ಹೌದಾ? ಆ ಥರ ಟ್ರೈನಿಂಗ್ ಕೊಡಬೇಕು ನೀವು ಹಕ್ಕಿಗಳಿಗೆ.
ಆ ಥರ ಟ್ರೈನಿಂಗ್ ಕೊಡಬೇಕು. ಟೂರ್ನಮೆಂಟ್ ಹಕ್ಕಿಗಳಿಗೆ
ಮನುಷ್ಯರು ಹೇಳಿದ ಮಾತು ಕೇಳಲ್ಲ. ಪ್ರೈಸ್ಗಳು ಇರುತ್ತೆ, ಪ್ಲಸ್ ಅಮೌಂಟು ಏನಾರ ಇರುತ್ತಾ?
ಪ್ರೈಸು ಇಟ್ಟಿದ್ದಾರೆ. ಬುಲೆಟು, ಆ್ಯಕ್ಟಿವೋ, ಬೈಕು.
ಅಯ್ಯೋ, ಹಾಂ, ಓ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದೇ ಪ್ರೈಸ್ ಇಟ್ಟಿರ್ತಾರೆ.
ಹಾಂ ನೋಡಿ, ಹಾಂ
ಡ್ರೈ ಫ್ರೂಟ್ಸ್ ಎಲ್ಲ ಇವು ಸ್ಟ್ಯಾಂಡರ್ಡ್ ಇವು.
ಬಾದಾಮಿ, ಪಿಸ್ತಾ ಇವೆಲ್ಲ, ಬಾದಾಮಿ ಎಲ್ಲ ಕೊಡ್ತಿರ್ತೀವಿ.
ಹಾಂ ಹಾಂ, ಪಿಸ್ತಾ.
ಇಲ್ಲ ಬಾದಾಮಿ
ಹ್ಞೂ ಹ್ಞೂ ಹ್ಞೂ. ಓಹೋ, ಹಕ್ಕಿಗಳು ಬಾದಾಮಿ ಎಲ್ಲ ತಿನ್ಕೊಂಡು ಸುಖದಲ್ಲಿ ಬೆಳೆದಿರ್ತವೆ ಇವು. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಲ್ಲಿ ನಂದೊಂದು ಸಣ್ಣ ಮನವಿ. ಇಷ್ಟು ವರ್ಷ ನೀವು ನನ್ನ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರ. ನಂದು ಒಂದು ಸಣ್ಣ ಯೂಟ್ಯೂಬ್ ಚಾನಲ್ ಇದೆ, ಅದು ಯಾರಿಗೂ ಗೊತ್ತಿಲ್ಲ, ಅದು ಪ್ರಮೋಟ್ ಆಗಿಲ್ಲ. ನೀವೇ ಪ್ರಮೋಟ್ ಮಾಡಬೇಕು. ಇಂಡಿಪೆಂಡೆಂಟಾಗಿ ಮಾಡಿದ್ದೀನಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ಗೆಳೆಯರೇ, ನಾನು yakshith Gowda ಮಾತಾಡ್ತಾ ಇದ್ದೀನಿ. ಇಲ್ಲೇ ನಮ್ಮ ಮನೆ ಮುಂದ್ಗಡೆ ಮಳೆ ಬರ್ತಾ ಇತ್ತು. ಹಿಂಗೆ ವಾಕ್ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮ್ಮ ಹುಡುಗರುಗಳು ಯಾವಾಗಲೂ ಇಲ್ಲಿ ಆರಿಸ್ತಾ ಇರ್ತಾರೆ. ವರ್ಷಗಟ್ಟಲೆಯಿಂದ ನೋಡ್ತಾ ಇದ್ದೀನಿ, ಅದು ಏನೋ ನನಗೆ ಅರ್ಥ ಆಗ್ತಾಯಿಲ್ಲ. ಪಾರಿವಾಳ ಇಲ್ಲಿ ಬರ್ತಾರೆ, ಆರಿಸ್ತಾರೆ, ತುಂಬ ಪ್ಯಾಷನೇಟಾಗಿ ಪಾಪ ಸಾಕ್ತಾ ಇದ್ದಾರೆ. ಒಂದ್ಸತಿ ನೋಡಬೇಕು, ಅದ್ರದ್ದು ಬಗ್ಗೆ ತಿಳ್ಕೊಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಹೆಂಗ ಅಲ್ಲೊಂದು 2-3 ಪಾರಿವಾಳ ಆರ್ತಾ ಇದೆ ನೋಡಿ. ಇದನ್ನ ಅಲ್ಲಿ ಮೇಲ್ಗಡೆ ಹುಡುಗ ಆರಿಸ್ತಾ ಇದ್ದಾನೆ ನೋಡಿ ಅಲ್ಲಿ. ನಾನು ಅದ್ರ ಬಗ್ಗೆ ಪ್ರತಿ ದಿವಸ ಪ್ಯಾಷನೇಟಾಗಿ ಅದನ್ನು ಸಾಕೋದಾಗಲಿ ಇದಾಗಲಿ ಮಾಡ್ತಾ ಇರ್ತಾರೆ. ಅದಕ್ಕೆ ವಿಚಾರಿಸೋಣ, ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ನನಗೆ ಗೊತ್ತಿಲ್ದಿರೋದನ್ನ ಅವ್ರ ಹತ್ರ ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಅವು ಆರ್ತಾ ಇದ್ದಾವೆ. ಪ್ರೀತಿಯ ಪಾರಿವಾಳ ಅರಿವತ್ತ ಗೆಳೆಯ, ಪ್ರೀತಿಯ ಪಾರಿವಾಳ ಅರಿವತ್ತ ಗೆಳೆಯ, ಮನಸ್ಸಿಗೆ ತಳ್ಳಮಳ ಗೆಳೆಯ ಗೆಳೆಯ ಬನ್ನಿ. ಏನಾರ ಮಾಡ್ತಿದ್ರಾ? ಆರಿಸ್ತಾ ಇದ್ದೀರಾ? ಇಲ್ಲಿ ಪಾರಿವಾಳ ಸಂಸಾರನೆ ಮಾಡಿಸಿದ್ರಾ? ಏನ್ರ ಹುಡುಗರು ಸಮಾಚಾರ? ಆರಾಮಾ?
ಬೆಳಗ್ಗೆಯಿಂದ ಬೇಜಾರಾಗೋಗ್ಬಿಟ್ಟಿದ್ದೀವಿ.
ಏಕೆ
ಟೂರ್ನಿಮೆಂಟ್ ಟೈಮಾಗ ಹೋಗ್ಬಿಡ್ತು.
ಟೂರ್ನಮೆಂಟ್ ಹೋಯ್ತಾ? ಓ ಶೆಟ್ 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 ಶೆಟ್. ನಾನು ಇವತ್ತು ಬಂದಿದ್ದೀನಿ ಹೇಳಿ, ಇಷ್ಟು ವರ್ಷದ ಮೇಲೆ ಪಾಪ ಟೂರ್ನಮೆಂಟ್ಗೆ ಅಂತ ಸಿಕ್ಕಿದ್ರಾ?
ಹ್ಞೂ, ಬಿಟ್ಟಿದ್ವಿ ಬೆಳಗ್ಗೆ.
ಹಾಂ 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 ಹಾಂ, ಯೂಟ್ಯೂಬ್ ಕಪ್ ಅಂತನಾ? Okay okay. ಪ್ರತಿ ದಿವಸ ನೀವು ಆರಿಸ್ತಾ ಇರ್ತೀರಲ್ಲ, ನನಗೆ ಅದೇ ಪಾಪ ಏನು ಕಮ್ಮಿ ಶ್ರಮ ಪಟ್ಟಿದ್ದೀರ ನೀವೆಲ್ಲ ಇಲ್ಲಿ.
ಅಯ್ಯೋ, ಬೆಳಗ್ಗೆಯಿಂದ ಸಂಜೆವರೆಗೂ ಸಾಯ್ತಾ ಇರ್ತೀವಿ.
ಹಾಂ, ಬರೀ ಅದನ್ನೇ ಪಾಪ ಮಾಡ್ತಾ ಇರ್ತಾರೆ. ನಾನು ತುಂಬ ಸತಿ ನೋಡಿದ್ದೀನಿ, ಇಲ್ಲೇ ಮನೆ ಪಕ್ಕನೇ ಇರೋದು. ಪಾಪ ಅವರು ಪ್ರತಿ ಬೆಳಗ್ಗೆ ಸಂಜೆ ಎಲ್ಲ ಬಂದು ಅದ್ರದ್ದು ನೋಡ್ಕೊಂಡು ಅದನ್ನ ಆರಿಸ್ಕೊಂಡು ಇಲ್ಲಿ ಟ್ರೈನಿಂಗ್ ಮಾಡ್ಕೊಂಡು ಇರ್ತಾರೆ.
ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಸಾಯ್ತಾನೆ ಇರ್ತೀವಿ.
ಹಾಂ ಅಲ್ವಾ, ಇಲ್ಲಿ ಎನಿ ಟೈಮ್ ಪಾಪ ಇರ್ತಾರೆ ಫ್ರೆಂಡ್ಸ್ಗಳು ಅವರು ಇವರೆಲ್ಲ.
ಎಲ್ಲ
ಯಾರು ನಿನ್ನ ಹೆಸರೇನಪ್ಪ?
ಸೌರಭ್.
ಸೌರಭ್ ಅಂತ. ಎಷ್ಟು ವರ್ಷದಿಂದ ನೀವು ಒಬ್ರು ಇದು ಮಾಡ್ತಾ ಇದ್ದೀರಾ?
ಸರ್, ನಾವು ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು 5ನೇ ಕ್ಲಾಸಿಂದನೂ ಇದೆ ಅಕ್ಕಿ ಶೋಕಿನೇ.
ಹಾಂ, ಹೌದಾ?
ಅವಾಗಿಂದನೂ ಬಿಡ್ಕೊಂಡ್ ಬಂದಿದ್ದೀವಿ.
ಏನಿದು, ಏನು ಯಾವ ಥರ ಇದನ್ನ ಇದು ಮಾಡೋದು?
ಏನು ಅಂದ್ರೆ ಅದನ್ನೇ ಈಗ ಸಾಕೊಂಡು ಇದು ಮಾಡ್ಕೊಂಡು ಡೈಲಿ ಬಿಡ್ಕೊಂಡು ಹಿಂಗೆ ಛತ್ರಿ ಮೇಲೆ ಹಿಂಗೆ ಕೂರಿಸ್ಕೊಂಡು ಹಿಂಗೆ ಆಟ ಆಡೋ ಇದು ಮಾಡ್ತೀವಿ.
ಹಾಂ ಹಾಂ, ಓಕೆ ಓಕೆ. ಅದು ಆರು ಬಂದು ಆರು ಬಂದು ಅಲ್ಲೇ ಕೂರುತ್ತಾ?
ಆರು ಬಂದು ಅಲ್ಲೇ ಕೂರ್ಬೇಕು.
ಹಾಂ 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 ಹಾಂ
ಅದು ಬೇರೆ ಕಡೆ ಕೂತ್ಕೊಂಡ್ರೆ ಇದಾಗುತ್ತೆ. ಟೂರ್ನಮೆಂಟ್ ಅಂದರೆ ಆ ಕಡೆ ಈ ಕಡೆ ಬಿಲ್ಡಿಂಗ್ ಮೇಲೆ ಬೀಳಂಗಿಲ್ಲ.
ಹಾಂ,
ಈ ಕರೆಕ್ಟಾಗಿ ಈ ಛತ್ರಿ ಮೇಲೆ ಬಂದು ಫಿನಿಶಿಂಗ್ ಮಾಡ್ಬೇಕು.
ನೀವು ಮಾಡಿ.
ಬಾಜಿ ಬಾಜಿ ಮಾಡ್ಬೇಕು, ಏಟ್ ಹೊಡಿಬೇಕು.
ಹೌದಾ? ಓಕೆ ಓಕೆ.
ಹಾಂ, ಏಟ್ ಹೊಡೆದಾಗ ಹಾಗೆಲ್ಲ ಇದ್ದಿರುತ್ತೆ.
ಓ, ಆ ಥರ ಟ್ರೈನಿಂಗ್ ಕೊಡಬೇಕು ನೀವು ಹಕ್ಕಿಗಳಿಗೆ.
ಆ ಥರ ಟ್ರೈನಿಂಗ್ ಕೊಡಬೇಕು ಟೂರ್ನಮೆಂಟ್. ಹಾಂ, ಹಕ್ಕಿಗಳಿಗೆ.
ಮನುಷ್ಯರು ಹೇಳಿದ ಮಾತು ಕೇಳಲ್ಲ, ಅದ್ರ ಕಲಿಸ್ಬೇಕು ಅಂದ್ರೆ ಎಷ್ಟು ಶ್ರಮ ಇರುತ್ತಲ್ಲ.
ಅಯ್ಯೋ ಶ್ಯಾಮ ಅಂದರೆ ಸರ್, ಶಿಖರ ಬೇರೆ ಕಾಟ.
ಶಿಖರ ಅಂದರೆ?
ಶಿಖರ ಬಂತು ಅಂದ್ರೆ ಅದೊಂದು ಪಕ್ಷಿ ಬಂದು ಹಿಂಗೆ ಬಿಟ್ಟಾಗ ಬಂದು ಹಿಂಗೆ ಹೊಡೆದೇ ಬಿಡ್ತವೆ.
ಹಾಂ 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 ಹಾಂ.
ಬಂದು ಹಿಂಗೆ ಹೊಡ್ಕೊ ಹೋಯ್ತು ಅಂದರೆ ಮತ್ತೆ ಇನ್ನೊಂದು ಅಕ್ಕಿನ ರೆಡಿ ಮಾಡ್ತಾ ಇರಬೇಕು.
ಮತ್ತೆ ಅದೆಷ್ಟು ಒಂದು ಹಕ್ಕಿ ಟ್ರೈನ್ ಮಾಡೋಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ?
ಸರ್, ಒಂದು ಹೆಚ್ಚು ಕಮ್ಮಿ ಏನಾರ ಒಂದು 2 ತಿಂಗಳ 3 ತಿಂಗಳ ಟೈಮ್ ಬೇಕೇ ಬೇಕು.
3 ತಿಂಗಳು. ಹ್ಞೂ ಹ್ಞೂ ಹ್ಞೂ.
3 ತಿಂಗಳು ಟೈಮ್ ಬೇಕು.
ನಾನು ನೋಡ್ದಂಗೆ ಯಾವಾಗ್ಲೂ ಪಾಪ ಟ್ರೈನ್ ಮಾಡ್ತಾನೆ ಇರ್ತಾರೆ ಅವ್ರು ಇಲ್ಲಿ.
ಮಳೆ
ಹಾಂ ಹಾಂ. ಎಷ್ಟು ಪಾರಿವಾಳ ಇಟ್ಕೊಂಡಿದ್ರ ಸರ್?
ಒಂದು 5 ಒಂದು 200 ಹತ್ತತ್ರವರೆಗೂ ಇದೆ ಅಕ್ಕಿ.
200. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಇವರೇ ನಮ್ಮ ಪೂರ್ತಿ ನಮ್ಮ ಲಿಕ್ಕಿಯವರೇ ಪೂರ್ತಿ.
ಹಾಂ, ಹೌದಾ? ಏನು ಬ್ರೋ ಸಮಾಚಾರ? ಪಾಪ ಅವ್ರ ಪಾಪ ಬೇಜಾರದಲ್ಲಿದ್ದಾರೆ ಇವತ್ತು.
ಇಲ್ಲ, ಅವರು ಸ್ಟಡಿ ಮಾಡ್ತಾ ಇಂಜಿನಿಯರಿಂಗ್ ಓದ್ತಾರದು ಮಲ್ನಾಡ್ ಕಾಲೇಜಲ್ಲಿ.
ಹೌದಾ?
ಅಲ್ಲೇ ಓದ್ಕೊಂಡು ಅಕ್ಕಿ ಶೋಕಿ ಇದು ಮಾಡ್ಕೊಂಡು Hassan ಇಗೆ ಒಂದ್ ಏನೋ ಒಂದ್ ಇದ್ ಮಾಡೋಣ ಅಂತೇಳಿ ಸಖತ್ ಓಡಾಡ್ತಾವ್ರೆ.
ಓಕೆ. ಹಾಂ ಹಾಂ ಹಾಂ.
ಆ ಟೈಮ್ನ ಇದ್ ಮಾಡಕ್ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ.
ಇಲ್ಲ, ಭಾರಿ ಭಾರಿ ಶ್ರಮ ಪಡ್ತಾ ಇರ್ತಾರೆ. ಬರ್ಬೋದು ಅಲ್ಲಿಗೆ? ಸಿಕ್ಕಾಪಟ್ಟ ಇರುತ್ತೆ ನೋಡಿ ಇಲ್ಲಿ. ಹಾಂ ಹಾಂ ಹಾಂ. ಇದು ಬಂದು ಇದೇ ಜಾಗದಲ್ಲಿ ಕೂರ್ಬೇಕು ಅವು, ಆ ಥರ ಅದನ್ನು ಟ್ರೈನ್ ಮಾಡ್ತಾ ಇದ್ದಾರೆ. ನಮಗೆ ನೋಡಿ ಸಿನಿಮಾ ಹುಚ್ಚು, ಇವರಿಗೆ ಪಾರಿವಾಳ ಹುಚ್ಚು, ಒಬ್ಬೊಬ್ಬರಿಗೆ ಒಂದೊಂದು ಥರ ಹುಚ್ಚು. ಪ್ರತಿ ಜೀವನದಲ್ಲಿ ಎಲ್ಲರಿಗೂ ಒಂದೊಂದು ಹುಚ್ಚು ಇದ್ದೇ ಇರಬೇಕು. ಇದು ಯಾವ್ದು ಇದು? ಇದ್ರ ಹೆಸರೇನು?
ಮಕ್ಷಿ ಅಂತೇಳಿ
ಮಕ್ಷಿ ಅಂತನಾ? ಓಕೆ.
ವೇದಣ್ಣ ಅವ್ರದ್ದು, ವೇದ ಪ್ರಸಾದ್ ಅಂತ ಹೇಳಿದ್ದಾರೆ.
ವೇದು ಪ್ರಸಾದ್ ಅಂತನಾ? ಓಕೆ.
ಅವರೇ ನಮಗೆ ಈ ದಾಂಬಿಗೆ ಓನರ್ ಅವರೇ. ಇದ್ರದ್ದೇ ಅವೆರಡು ಪ್ರೈಸ್.
ಈ ಅಕ್ಕಿನೇ ಅವೆರಡು ಪ್ರೈಸ್ ಗೆದ್ದಿದೆ ನೋಡಿ.
ಹಾ,
ನಮ್ಗೆ ಇಷ್ಟು ವರ್ಷ ಆಯ್ತು ಒಂದು ಪ್ರೈಸ್ ಗೆದ್ದಿಲ್ಲ. ಹಾಂ. ಓ ನೋಡಿ, ಮಕ್ಷಿ ಅಂತ ಪ್ರೈಸ್ ಹೊಡೆದಿದ್ದಾನೆ. ಅಪ್ಪ, ನಿನ್ನ ಕಾಂಪಿಟೇಟಿವ್ ಸ್ಪಿರಿಟ್ ನಮಗೂ ಕೊಡಪ್ಪ.
ಒಂದೇ ಇದೆ ಪ್ರೈಸು.
ಅವಂದೇ ಅದೇ ಅವಂದೇ ಕಪ್ಪದು. ಈ ಸಲ ಬೆಂಗಳೂರು ಕಪ್ ಹೊಡಿತು, ಮಕ್ಷಿನೂ ಕಪ್ ಹೊಡಿತು. ಮಕ್ಷಿ ಮಕ್ಷಿ ಯಕ್ಷಿ. ಆಹಾ ಹಾ ಹಾ.
ಈಗ ಬಂದಿದ್ದು 10 ಚಿಲ್ಲರೆ ಆಡಿ ಇದಾಗುತ್ತೆ.
ಏನು 10 ಚಿಲ್ಲರೆ ಅಂದರೆ 10 ಗಂಟೆ ಹಾರಾಟ.
10 ಗಂಟೆ ಆಡಿದ್ದು ಅಕ್ಕಿ ತಾನೆ. ಬೆಳಗ್ಗೆ 6:15ಕ್ಕೆ ಬಿಟ್ಟಿದ್ದು, 6:55ಕ್ಕೆ, ಈಗ ಸಂಜೆ 4:15ಕ್ಕೆ ಫಿನಿಶ್.
ಹಾಂ ಹಾಂ, ವಾಪಸ್ ಬಂದಿದ್ದು.
ಹಾಂ
ಅಂದರೆ ನೀವು ಆ ಥರನೂ ಕ್ಯಾಲ್ಕುಲೇಷನ್ ಇರೋದು ಅದು. ಅಂದರೆ ಎಷ್ಟು ಗಂಟೆ ಮೇಲೆ ಹಾರ್ತಾ ಇರುತ್ತೆ, ಮತ್ತೆ ಬಂದು ಎಲ್ಲಿ ಕೂರುತ್ತೆ ಅನ್ನೋದು ಇದಾಗುತ್ತೆ.
ಪೂರ್ತಿ ಎಲ್ಲ ಇದು ಮಾಡ್ತಾರೆ.
Okay okay okay.
ಏನು ಅಂದ್ರೆ ನಮಗೆಲ್ಲ ಇವರು ವೇದು ಪ್ರಸಾದ್ ಅಂತೇಳಿ ಅವರೇ ಪೂರ್ತಿ ಎಲ್ಲ.
ಹಾಂ ಹಾಂ ಹಾಂ, hassan ದವರೇನಾ? ಹಾಂ ಹಾಂ,
hassan ದವರನ್ನೇ, ಈಗ ಮೈಸೂರಲ್ಲಿದ್ದಾರೆ.
Okay okay.
ಪೂರ್ತಿ ಸಾಥ್ ಕೊಡೋದು, ಒಂದು ಅಕ್ಕಿ ಬಗ್ಗೆ ಆಗಲಿ ತಿಳಿಸ್ಕೊಡೋದು ಎಲ್ಲ ಅವರೇನೆ.
ಹಾಂ, ಓಕೆ ಓಕೆ.
ಈ ಥರ ಹಿಂಗೆ ಮಾಡಿ, ಈ ಥರ ಹಿಂಗೆ ಇದು ಮಾಡ್ಕೊಳ್ಳಿ, ಆಡ್ಕೊಳ್ಳತ್ತೆ.
ಹಾಂ ಹಾಂ ಹಾಂ, ಅದ್ರ ಬಿಹೇವಿಯರ್ಸ್ ಎಲ್ಲ ನಿಮ್ಗೆ ಹೇಳ್ಕೊಡ್ತಾರೆ.
ಅವರೆಲ್ಲ ಹೇಳ್ಕೊಡ್ತಾರೆ. ಅವ್ರ ಜೊತೆ ಹಾಕೋದ್ರಿಂದ ಹಿಡಿದು ಪ್ರತಿ ಒಂದೊಂದು ಎಲ್ಲ ಅವರೇನೆ ಇದು ಮಾಡೋದು.
ಹಾಂ, ಓಕೆ. ಎಲ್ಲವೂ ಇವು ಟೂರ್ನಮೆಂಟಿಗೆ ಒಂಥರ ಅಥ್ಲೆಟ್ಸ್ ಥರ ರೆಡಿ ಆಗಿರೋದು.
ಹಾಂ ಸರ್. ಅವೆಲ್ಲ ಹೆಣ್ಣಿನ ಲೈಟು.
ಹಾಂ, ಇದೆಲ್ಲ ಹೆಣ್ಮಕ್ಳು ಇವರು.
ಇಲ್ಲಿ ಗಂಡೆಲ್ಲ ಈ ಕಡೆ ಇದೆ. ಹೆಣ್ಣು ದೊಡ್ಡ ಹೆಣ್ಣುಗಳು ಅವೆಲ್ಲ.
ಹಾಂ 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 ಹಾಂ. ಓ, ಬ್ರೀಡಿಂಗು ಮಾಡ್ತೀರಾ?
ಹಾಂ, ಅದು ತಾರಾ ಅಂತ ಹೇಳಿ.
ಇದು ಇದು ತಾರಾ ಅಂತನಾ? ಓಕೆ. ಹಾಂ ಹಾಂ ಹಾಂ
ಇನ್ನೆಲ್ಲ ಇವೆಲ್ಲ ಈ ಕಡೆ ಸೈಡು ಆ ಕಡೆ ಸೈಡ್ ಇರೋವೆಲ್ಲ ಆರ್ಸವು, ಈ ಕಡೆ ಎಲ್ಲ ದೊಡ್ಡ ಜೊತೆಗಳು.
ಹಾಂ, Okay okay.
ಇನ್ನು ಇದು ಇನ್ನು ಮರಿಗಳು ಇವೆಲ್ಲ ಇಲ್ಲಿ
ಇದೆಲ್ಲ ಆರ್ಸೋದಾ? ಇದೆಲ್ಲ ಮರಿ. ಓ, ಇದಕ್ಕೆಲ್ಲ ಆಮೇಲೆ ಕೊನೆ ಟ್ರೈನಿಂಗ್ ಆಗುತ್ತೆ.
ಈಗ ಸೀಸನ್ ಎಲ್ಲ ಮುಗಿದ್ಮೇಲೆ, ಈಗೇನು ಸೀಸನ್ ಟೈಮಲ್ಲಿ ಬಿಡೋಕ್ಕಾಗಲ್ಲ.
ಹಾಂ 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 ಹಾಂ,
ಸೀಸನ್ ಎಲ್ಲ ಮುಗಿದ್ಮೇಲೆ ಆಮೇಲೆ ಏಟ್ ಹೊಡಿಸ್ಕೊಂಡು ರೆಕ್ಕೆ ಹೊಡೆದಾಕ್ತೀವಿ. ಮತ್ತೆ ಟೂರ್ನಿಮೆಂಟ್ ಸ್ಟಾರ್ಟ್ 2026ಕ್ಕೆ ಸ್ಟಾರ್ಟ್ ಆದಾಗ ರೆಕ್ಕೆ ಕಿತ್ಕೊಟ್ಟು ಅಕ್ಕಿ ಆಡಲ್ಲ.
ಓಕೆ ಓಕೆ. ಹಾಂ ಬ್ರೋ, ಇದು ಓ, ಇದು ರೆಕ್ಕೆ ಹೊಡೆದ್ರೆ
ಈ ಥರ ಹಿಂಗೆ ರೆಕ್ಕೆ ಕಟ್ ಮಾಡಿಬಿಟ್ರೆ ಆರಲ್ಲ.
ಹಾರಲ್ವಾ ಅದು? ಹಾಂ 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 ಹಾಂ
ಇಲ್ಲೇ ಇರುತ್ತೆ. ಈಗ ಅವಾಗ ಏನು ಮಾಡ್ತೀವಿ, ನಮಗೆ ಬೇಕಾದ ಟೈಮಲ್ಲಿ ಹಿಂಗೆ ರೆಕ್ಕೆ ಕಿತ್ಕೊಟ್ಬಿಟ್ರೆ ರೆಕ್ಕೆ ಬೆಳೆಯುತ್ತೆ.
ಹಾಂ. ಓ ಹಾಂ ಹಾಂ.
ರೆಕ್ಕೆ ಬೆಳೆದಾಗ ನಾವು ಆಡಿಸ್ಕೊಂಡು ಛತ್ರಿ ಮೇಲೆ ಇದನ್ನು ಮಾಡ್ಕೊಂಡು ಇದು ಮಾಡ್ತೀವಿ.
ಓ, ಮತ್ತೆ ಈ ನೀವು ಕಟ್ ಮಾಡಿರೋ ರೆಕ್ಕೆ ಮತ್ತೆ ಬೆಳೆಯುತ್ತೆ ಅದು.
ಇದು ಬೆಳೆಯುತ್ತಿದು. ಇದು ಹಿಂಗೆ ಇಲ್ಲ ಇಲ್ಲ ಇಲ್ಲ, ಇದು ಕಿತ್ತಾಕ್ಬಿಟ್ರೆ ಇದು ಟ್ಯೂಬ್ ಸಮೇತ ಹಿಂಗೆ ಉದ್ದಕ್ಕೆ ಬರುತ್ತೆ.
ಹಾಂ, ಅದಕ್ಕೆ ನೋವಾಗಲ್ಲ. ಹ್ಞೂ ಹಾಂ ಹಾಂ, ಓಕೆ. ಆಮೇಲೆ ಅದನ್ನು ಅದಕ್ಕೊಂಚೂರು ಟ್ರೈನಿಂಗ್ ಕೊಡೋವರೆಗೂ ಈ ಥರ ಬಿಟ್ಕೊಂಡಿರ್ತೀರಾ?
ಅದನ್ನು ಇದು ಮಾಡ್ಕೊಂಡು ಛತ್ರಿ ಮೇಲೆ ಹಾಕೊಂಡು ಜಾಲ್ರಿ ಒಳಗೆ ಹಾಕ್ಬಿಟ್ಟು ಛತ್ರಿಲಿ ಒಣಗಿಸ್ಕೊಂಡು ಆಮೇಲೆ ಬಿಟ್ಕೊಬರ್ತೀವಿ.
ಹಾಂ ಹಾಂ ಹಾಂ. ಓ ಓಕೆ. ಆಮೇಲೆ ಅದಾಗಿ ಫುಲ್ ಎಲ್ಲ ಬೆಳೆಯುತ್ತೆ. ಬೆಳೆದಾದ್ಮೇಲೆ ಅದನ್ನು Okay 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 okay.
ಬೇಡದಾದ್ಮೇಲೆ ಆಟಕ್ಕೆ ನಿಂತ್ಕೊಬೋದು.
Starting ಅದಕ್ಕೆ ರೆಡಿ ಮಾಡ್ಬೇಕಾದ್ರೆ ಮಾತ್ರ ಆ ಥರ ಕಟ್ ಮಾಡಿರ್ತಾರೆ. ಆಮೇಲೆ ಯಾರು ಬೇಜಾರು ಮಾಡ್ಕೊಬೇಡಿ, ಓ ಅಕ್ಕಿ ರೆಕ್ಕೆ ಕಟ್ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ಎಲ್ಲ ಅವ್ರು ಟ್ರೈನಿಂಗಿಗೆ ಆ ಥರ ಬಳಸ್ಕೊಂಡಿರ್ತಾರಂತೆ. ಆಮೇಲೆ ಫೈನಲಿ ಬಿಡ್ತಾರಂತೆ. ಆಮೇಲೆ ದೊಡ್ಡವಾದ್ಮೇಲೆ ರೆಕ್ಕೆ ಆಟೋಮೆಟಿಕ್ಲಿ ಇರುತ್ತೆ, ಅದು ಎಲ್ಲಿ ಬೇಕಾದ್ರೆ ಹಾರಾಡ್ಬೋದು,
ಅವು ಬಂದ್ಬಿಡ್ತವೆ ಸರ್, ಎಷ್ಟೇ ಇದು ಮಾಡಿದ್ರು ತೆಗೆದ್ರು ಬಂದ್ಬಿಡುತ್ತೆ.
ಬಂದೇ ಬರುತ್ತೆ. ಯಾವ್ದ್ಯಾವುದು ಏನೇನು ನಡೆಯುತ್ತೆ ಅದನ್ನೆಲ್ಲನೂ ಇಲ್ಲಿ ಬರೆದ್ಬಿಟ್ಟು ಅವ್ರು ಟೂರ್ನಮೆಂಟ್ ನಡೀತಾ ಇರುತ್ತೆ, ಕಾರ್ಡ್ ಬಂದು ಕೊಡ್ತಾರೆ.
ಒಂದು ಕಾರ್ಡ್ ಬಂದು ಕೊಡ್ತಾರೆ, ನಾವು ಅದನ್ನ ಅಲ್ಲಿ ಗೊತ್ತಾಗುತ್ತೆ.
ಬೇರೆ ಬೇರೆ ಕಡೆ ನಡೆದಾಗ ಅವ್ರನ್ನೆಲ್ಲ ಕ್ಯಾಲೆಂಡರ್ಗಳಿಗೆ ಹಾಕೊಂಡಿರ್ತಾರೆ. ಇದೊಂಥರ ಆರ್ಗನೈಸ್ ಆಗಿ ಸಾಕೊಂಡು ಆರ್ಗನೈಸ್ ಆಗಿ ಕಾಂಪಿಟೇಷನ್ಸ್ಗಳನ್ನ ಇವರು.
ನಾನು ಹೇಳದ್ನಲ್ಲ, ಇವರೇ ವೇದ ಪ್ರಸಾದ್ ಅಂತ.
ಓಕೆ ಓಕೆ, ಇವರೇನೆ ಏನು ಸಾರ್ ಫುಲ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀರಾ? ನಾನು ಅವ್ರನ್ನ ನೋಡಿಲ್ಲ, ಇಲ್ಲೇ ನೋಡ್ತಾ ಇರೋದು. hassan ಲ್ಲೇ ನಡೆಯೋದು ಇದು.
hassan ದ ಇದು ಈ ಥರದ್ದು ಇದೆಲ್ಲ.
ಓ, ಇದೆಲ್ಲ hassan ದಲ್ಲೇ ನಡೆಯೋದಾ?
ಇವತ್ತು ಮಾತ್ರ ಯೂಟ್ಯೂಬ್ ಕಪ್ ಅಂತೇಳಿ ಭಾನುವಾರದ ಹೊತ್ತು ನಡೆಯುತ್ತೆ.
ಇದು 1/6/2025.
ಅವ್ರು ಬೆಂಗಳೂರವ್ರದ್ದು.
ಎಲ್ಲಿ ನಡೆಯುತ್ತೆ ಇದು?
ಇದೆಲ್ಲ ಇಲ್ಲಿ ಅವ್ರು ನಾವೆಲ್ಲೆಲ್ಲಿ ಸಾಕಿರ್ತೀವಿ ಅವ್ರ ಮನೆಗಳೆಲ್ಲ ನಡೀತಾರೆ.
ಅಲ್ಲಲ್ಲೇ ಇದು ಮಾಡ್ತಾರೆ. ಓಕೆ ಓಕೆ ಓಕೆ. ಪ್ರೈಸ್ಗಳು ಇರುತ್ತೆ, ಪ್ಲಸ್ ಅಮೌಂಟು ಏನಾರ ಇರುತ್ತಾ?
ಪ್ರೈಸು ಇಟ್ಟಿದ್ದಾರೆ ಇಲ್ಲೇ ಇದೆ ನೋಡಿ.
ಹಾಂ ಹಾಂ. ಎಷ್ಟು?
ಬುಲೆಟು, ಆ್ಯಕ್ಟಿವೋ, ಬೈಕು,
ಅಯ್ಯೋ, ಹಾಂ. ಓ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದೇ ಪ್ರೈಸ್ ಇಟ್ಟಿರ್ತಾರೆ.
ಹಾಂ,
ಹಾಂ ಹಾಂ. 1,85,000. ನೋಡಿ, ಓ ಸಿಕ್ಕಾಪಟ್ಟೆ ಜೋರಾಗಿ ಇಟ್ಟಿದ್ದಾರೆ ಸರ್.
ಬೆಳ್ಳಿ ಗದೆ.
ಹಾಂ,
ಅದೇ ಒಂದು ಆಸೆಗೇನೋ ಒಂದು ಇಷ್ಟು ವರ್ಷ ಸಾಕಿರ್ತೀವಲ್ಲ.
ಒಂದು ಎಲ್ಲ ಮಾಡಬೇಕು ಸರ್, ಕೊಡುವಾಗೆಲ್ಲ ಪಾಪ ಅದು ಅದ್ರಗಿಂತ ಜಾಸ್ತಿ ಖರ್ಚಾಗೋಗಿರುತ್ತೆ ನಿಮಗೆಲ್ಲ.
ಅಯ್ಯೋ, ಇದಕ್ಕೆ ಅದೇನೇ ಸರ್, ಒಂದೊಂದು ಹೆಲ್ತಿ ಫುಡ್ಗಳು, ಡ್ರೈ ಫ್ರೂಟ್ಸು ಇವೆಲ್ಲ ಕೊಡ್ತೀವಿ.
ಹಾಂ. ಹ್ಞೂ. ಏನೇನು ಹಂಗಂತ ಫುಡ್ ಕಲ್ಚರ್ ಹೆಂಗೆ ಅದು?
ರಾಗಿ, ಕಡಲೆಕಾಳು ಆ ಥರ ಹಿಂಗೆ ಕೊಟ್ಕೊಂಡು ಇದು ಮಾಡ್ತೀವಿ.
ಹಾಂ,
ಹಿಂಗೆ ಇದೆ ಕಡಲೆ ಬೀಜ ಹಿಂಗೆ ನೋಡಿ.
ಓಕೆ ಓಕೆ. ಹಾಂ, ಹ್ಞೂ ಹ್ಞೂ. ಡ್ರೈ ಫ್ರೂಟ್ಸ್ ಎಲ್ಲ
ಹ್ಞೂ,
ಇವು ಸ್ಟ್ಯಾಂಡರ್ಡ್ ಇವು.
ಇಲ್ಲಿ ಬಾದಾಮಿ, ಪಿಸ್ತಾ ಇವೆಲ್ಲ ಬಾದಾಮಿ ಎಲ್ಲ ಕೊಡ್ತಿರ್ತೀವಿ.
ಹಾಂ ಹಾಂ. ಪಿಸ್ತಾ.
ಇಲ್ಲ ಬಾದಾಮಿ.
ಹ್ಞೂ ಹ್ಞೂ ಹ್ಞೂ. ಓಹೋ, ಹಕ್ಕಿಗಳು ಬಾದಾಮಿ ಎಲ್ಲ ತಿನ್ಕೊಂಡು ಚೆನ್ನಾಗಿ.
ಈ ಜಿಮ್ಮಿಗೆ ಹೋಗ್ತಾರಲ್ಲ, ಜಿಮ್ಮಿಗೆ ಹೋದಾಗ ಅವ್ರು ಹೆಂಗೆ ಹೆಲ್ತಿ ಫುಡ್ ಎಲ್ಲ ತಗೊಂಡು ಇದು ಮಾಡ್ತಾರೆ, ಅದೇ ತರನೇ ಹಕ್ಕಿಗಳಿಗೂ ಹಂಗೆ ಮಾಡ್ತೀವಿ.
ಹಾಂ ಹಾಂ. ಓ, ಹಂಗಾರೆ ಇವು ಸುಖದಲ್ಲಿ ಬೆಳೆದಿರ್ತವೆ ಇವು.
ಅವು ಸುತ್ತಲಿರ್ತವೆ, ನಮಗಿಲ್ಲಿ ಸಖತ್ತು ಇದಾಗಿರುತ್ತೆ.
ಹೋಯ್ತಾ ಇರುತ್ತೆ.
ಒಂದು ಪ್ರೈಸು ಅಣ್ಣನ ಹೆಸರು ಉಳಿಸ್ಬೇಕು ಅಂತೇಳಿ ಒದ್ದಾಡ್ತೀವಿ ಅಷ್ಟೇ.
ಹಾಂ ಹಾಂ. ಇದನ್ನೆಲ್ಲ ನೋಡಿ, ನಮ್ಮ hassan ದವ್ರು ಪಾಪ ಸಿಕ್ಕಾಪಟ್ಟೆ ಶ್ರಮ ಪಡ್ತಾ ಇದ್ದಾರೆ. ನೆಕ್ಸ್ಟ್ ಟೂರ್ನಮೆಂಟಿಗೆ ಬ್ರೋ ನೀವು ಹೊಡಿಬೇಕು ಅಂತ ಹೇಳ್ತೀವಿ. ಎಲ್ಲ ಲೀಗಲ್ ಎಲ್ಲ ಇದು?
ಹಾ, ಈಗ
ಹಾಂ, ಹೌದಲ್ಲ? ಓಕೆ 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 ಓಕೆ. ಅಲ್ಲ, ನಮಗೆ ಗೊತ್ತಿಲ್ಲ, ಕೆಲವೊಬ್ರು ಅದ್ರದ್ದು ಏನೇನೋ ಹೇಳ್ತಾರಲ್ಲ, ಹಂಗಾಗಿ.
ಇಲ್ಲ ಸರ್, ಬೆಂಗಳೂರು ಯೂಟ್ಯೂಬ್ ಇದ್ರಲ್ಲೆಲ್ಲ ಬಿಡ್ತಾ ಇರ್ತಾರಲ್ಲ.
ಹೌದಾ? ಅದು 10 ಗಂಟೆ ಮೇಲೆ ಆರಿಸಿ ಮತ್ತೆ ಅದೇ ಜಾಗದಲ್ಲಿ ಕೂರ್ಸೋದು, ಅದ್ರದ್ದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಅದಕ್ಕೆಲ್ಲ ಟ್ರೈನಿಂಗು ತುಂಬ ಕಷ್ಟ. ನಾನು ನೋಡ್ತಾ ಇರ್ತೀನಿ ನಿಮ್ಮನ್ನೆಲ್ಲ, ಇಲ್ಲೇ ಇರ್ತೀನಿ, ನೋಡ್ತಾ ಇರ್ತೀನಿ. ಏನಪ್ಪ ಇಷ್ಟೊಂದು ಇದು ನಮಗೂ ಅದೇ, ನಮಗೆ ಸಿನಿಮಾ ಹುಚ್ಚು, ನಿಮಗೆ ಇದು ಅದೇ.
ಹಾ,
ನೋಡಿ, ಒಬ್ಬೊಬ್ರಿಗೆ ಒಂದೊಂದು ಪ್ಯಾಷನ್ ಇರುತ್ತೆ. ನಾವು hassan ದವ್ರ, ನಾವು ಸಿನಿಮಾ ಮಾಡೋಕೆ ಚೆನ್ನಾಗಿರ್ಬೇಕು, ಕನ್ನಡದಲ್ಲಿ ಒಂದು ಸಿನಿಮಾ ಬರ್ಬೇಕು ಅಂತ ಆಸೆ ಪಡ್ತೀವಿ. ಇವ್ರು ಹಂಗೆ.
ಈ ಪಠಾಣ್ ಫಿಲಮ್ ಅಲ್ಲಿ ಹೆಂಗ್ ಬರುತ್ತೆ ಸೇಮ್ ಅದೇ ಟೈಪ್ ಅಕ್ಕಿ.
ಹೌದಾ? Okay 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 okay.
ಈ ಬಿಲ್ಡಿಂಗ್ ಮೇಲೆ ಬಿದ್ದಾಗ ಅಲ್ಲಿ ಓಡೋಗಿ ಅವ್ರ ಹತ್ರ ಬೈಸ್ಕೊಂಡು ಅಕ್ಕಿ ಹಿಡ್ಕೊಂಡ್ಬಂದು ಮತ್ತೆ ಇಲ್ಲಿ ಛತ್ರಿ ಮೇಲೆ ಹಾಕೊಂಡು ಒದ್ದಾಡ್ತೀವಿ.
ಹಾಂ ಹಾಂ. ಮತ್ತೆ ಬಿಲ್ಡಿಂಗ್ ಬಿಲ್ಡಿಂಗ್ ಮೇಲೆ ಹೋಯ್ತಾ ಇರುತ್ತೆ, ಅವರೆಲ್ಲ ಅಂದ ಇರ್ತಾರೆ.
ಅವರೆಲ್ಲ ಬೈದಾಗೆಲ್ಲ ಬೈಸ್ಕೊಂಡು ಇದು ಮಾಡ್ಬೇಕು.
ಹಾಂ. ಅಯ್ಯೋ ಪಾಪ, ನೋಡಿ ಅವರೆಲ್ಲ ತುಂಬ ಶ್ರಮ ಪಡ್ತಾ ಇದ್ದಾರೆ. ಬ್ರೋ, ನಾನು ಹೇಳೋದು ಫೈನಲಿ, ನಿಮ್ಮದು ಈ ಪಾರಿವಾಳ ಅಥವಾ ನಿಮ್ಮ ಒಂದು ಪ್ಯಾಷನ್ ಇದೆಯಲ್ಲ, ಗೆಲ್ಲಬೇಕು, ಆ ವೇದರವಿಯವ್ರಿಗೂ ಗೆಲ್ಲಬೇಕು. ಪಾಪ ಹುಡುಗ ಭಾರಿ ಅಪ್ಸೆಟ್ ಆಗಿದ್ದಾನೆ.
ಲಿಕ್ಕಿದ್ ಅದೇನೆ ಬೆಳಗ್ಗೆ ಒಂಚೂರು ಹಿಂಗಾಯ್ತಲ್ಲ ಅಂತೇಳಿ ಅಕ್ಕಿ ಇದಾಯ್ತು.
ಯಾಕೆ ಏನೇ ಆದರೂ ಅವ್ರ ಪ್ರೀತಿಯಿಂದ ಸಾಕಿರ್ತಾರೆ, ಮತ್ತೆ ತುಂಬ ಮಕ್ಳ ಥರ ಸಾಕ್ತಾ ಇರ್ತೀರಲ್ಲ ಇದನ್ನೆಲ್ಲ ನೀಟಾಗಿ.
ಸೊ ಒಂದೇ ಅದೇ ಈಗ ಒಂದ್ ಅಕ್ಕಿ ಕಳ್ದೋಗಿರೋಕ್ಕೆಲ್ಲ ಹುಡ್ಕೊ ಹೋಗೋರು ಈಗ.
ಹಾಂ ಹಾಂ. ನೋಡಿ, ಅದು ಒಂಚೂರು ಆಚೆ ಇತ್ತು ಅಂತಂದರೆ ತುಂಬ ಅಪ್ಸೆಟ್ ಆಗಿ ಅವ್ರಿಗೆ ಬೇಗ ಅಕ್ಕಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.